ಮೋಡ ಹರಿದು ಮಾಯವಾಗುವಂತೆ ಪಾತಾಳಕ್ಕೆ ಇಳಿದು ಹೋದವನು ತಿರುಗಿ ಬರುವುದಿಲ್ಲ, ಅವನು ತನ್ನ ಮನೆಗೆ ಪುನಃ ಸೇರುವುದಿಲ್ಲ, ಇನ್ನು ಮೇಲೆ ಅವನ ನಿವಾಸವು ಅವನನ್ನು ತಿಳಿಯುವುದಿಲ್ಲ, ಅವನ ನಿವಾಸವು ಅವನನ್ನು ತಿಳಿಯುವುದಿಲ್ಲ ಅಂತಿದ್ದಾರೆ. ಅವನ ನಿವಾಸವು ಅವನನ್ನು ತಿಳಿಯುವುದಿಲ್ಲ, ಮತ್ತೆ ಪುನಃ ಬರುವುದಿಲ್ಲ. ಮತ್ತೆ ಎಲ್ಲಿ ಹೋಗ್ತಾನೆ? ಒಂದೇ ಒಂದು ಕ್ಷಣದಲ್ಲಿ ಪಾತಾಳ ಲೋಕದಲ್ಲಿ ಯಾತನೆ ಪಡುವಂತ ಸ್ಥಳ ಇದೆ, ಅಲ್ಲಿ ಹೋಗ್ತಾನೆ. ನೀತಿವಂತನಾದ್ರೆ ಪರದೇಶಿ ಹೋಗ್ತಾನೆ, ಅನೀತಿವಂತರಾದ್ರೆ ಯಾತನೆ ಪಡುವಂತ ಸ್ಥಳಕ್ಕೆ ಹೋಗ್ತಾನೆ, ದೇವರ ಹತೋಟಿಗೆ ಹೋಗ್ತಾನೆ. ನೀತಿವಂತನಾದ್ರೆ ಪರದೇಶಿಗೆ ಕನ್ಫರ್ಮ್, ಪರಲೋಕವನ್ನು ಪಡ್ಕೊಳ್ಳೋದಿಕ್ಕೆ, ಪರಲೋಕವನ್ನು ಪಡ್ಕೊಳ್ಳೋದಿಕ್ಕೆ ಪರದೇಶಿಗೆ ಹೋಗಿರ್ತಾರೆ. ಅವ್ರಿಗೋಸ್ಕರ ದೇವರೇ ಇವ್ರನ್ನ ಕಾಪಾಡಿ ದೇವರೇ, ಇವ್ರನ್ನ ಕಾಪಾಡಿ ದೇವ್ರೆ ಅಂತೇಳಿ ನಾವು ಬೇಡುವಂಥ ಅವಶ್ಯಕತೆ ಇಲ್ಲ. ಪರದೇಶಕ್ಕೆ ಹೋದ್ಮೇಲೆ ಅವ್ರಿಗೋಸ್ಕರ ಬೇಡುವಂಥ ಅವಶ್ಯಕತೆ ಇಲ್ಲ. ನರಕಕ್ಕೆ ಹೋದ ಮೇಲೆ ದೇವರು ಇವರಿಗೆ ಶಾಂತಿ ಕೊಡಿ ದೇವರಂದ್ರೆ ಶಾಂತಿ ಕೊಡಿ ದೇವರಂತೇಳಿ ಅವ್ರಿಗೋಸ್ಕರ ನಾವು ಪ್ರಾರ್ಥನೆ ಮಾಡಿದ್ರೆ ನಮ್ಮನ್ನು ಕೂಡ ನರಕಕ್ಕೆ ಹಾಕ್ತಾನೆ. ಹಾಗೆ ಮಾಡುವಂತಿಲ್ಲ. ಯಾಕೆಂದ್ರೆ ಅವ್ರಿಗೋಸ್ಕರ ಯಾರು ಪ್ರಾರ್ಥನೆ ಮಾಡಂತ ಹೇಳಿದ್ರು? ನಿನ್ನ ನೆರೆಯವನಿಗೋಸ್ಕರ ಅಳು ಅಂತ ಹೇಳ್ತಾನೆ. ನಿನ್ನ ನೆರೆಯವನು, ನಿನ್ನ ಅಕ್ಕಪಕ್ಕದಲ್ಲಿ ಇದ್ದವನು ಇದ್ದಾನಲ್ಲ, ಅವನು ಸೆರೆಯಲ್ಲಿದ್ದಾನೆ, ಅಂದ್ರೆ ಪಾಪ ಎಂಬ ಸೆರೆಯಲ್ಲಿದ್ದಾನೆ. ಅವನಿಗೋಸ್ಕರ ಬಿಕ್ಕಿ ಬಿಕ್ಕಿ ಅಳು, ಅವನಿಗೋಸ್ಕರ ಪ್ರಯಾಸ ಪಡು, ಅವನನ್ನು ಕಾಪಾಡೋದಕ್ಕೆ ನೀನು ಪ್ರಯಾಸ ಪಡು ಮಗನೇ ಅಂತೇಳಿ ದೇವ್ರು ಹೇಳ್ತಾ ಇದ್ದಾನೆ. ನಾವು ಯಾವ್ದನ್ನ ಮಾಡ್ತಾ ಇದೀವಿ ಕೆಲಸ? ದೇವರು ಹೇಳಿದ್ದನ್ನ ಮಾಡ್ತಾ ಇದ್ದೀವಾ ಅಥವಾ ಹೇಳದೆ ಇರುವುದನ್ನ ಮಾಡ್ತಾ ಇದ್ದೀವಾ? ದೇವರು ಹೇಳಿದ್ದನ್ನ ಬಿಟ್ಟಿದ್ದೀವಿ, ಹೇಳದೆ ಇರುವುದನ್ನ ದೇವರೇ ಈ ಆತ್ಮಕ್ಕೆ ಶಾಂತಿ ಕೊಡಿ ದೇವರೇ, ದೇವರೇ ಈ ಆತ್ಮಕ್ಕೆ ಶಾಂತಿ ಕೊಡಿ ದೇವರೇ, ದೇವರೇ ಈ ಆತ್ಮವನ್ನು ಸೇರಿಸ್ಕೊಳ್ಳಿ ದೇವರೇ. ಪ್ರಾರ್ಥನೆ ಮಾಡೋರು ಕೂಡ ಪ್ರಿಯರ ದೇವರ ಮಕ್ಕಳಿರ ದೇವರ ವಾಕ್ಯವನ್ನು ತಿಳಿಯದವರು. ಮರಣ ಹೊಂದಿದವರು ಯಾರಪ್ಪ ಅಂತ ನೋಡುವಾಗ ಅನೇಕ ಪಾಪದಲ್ಲಿದ್ದವರೇ ಮರಣ ಹೊಂದಿದ್ದಾರೆ. ನೀತಿವಂತರು ನೋಡುವಾಗ ಎಲ್ಲೋ ಒಬ್ಬರು ನೀತಿವಂತರಿಗೋಸ್ಕರ ಸತ್ತೋದ ಮೇಲೆ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಆದರೆ ಅವರು ಯಾವ ರೀತಿ ಬದುಕಿದ್ದಾರೋ ಅದನ್ನ ನೆನಪು ಮಾಡಿಕೊಡ್ರಿ ಅಂತ ಹೇಳ್ತಾರೆ. ಅದನ್ನ ನೆನಪು ಮಾಡಿಕೊಳ್ಳಿ, ನೆನಪು ಮಾಡಿಕೊಂಡು ಜೀವಿಸಿರಿ ಅಂತ ಹೇಳ್ತಾರೆ. ಅದನ್ನು ಬಿಟ್ಟು ನಾವು ಏನು ಮಾಡ್ತಾ ಇದ್ದೀವಿ? ದೇವರು ಹೇಳಿರೋ ಪ್ರಕಾರ ನಾವು ನಡ್ಕೊಳ್ತಾ ಇದ್ದೀವಾ ಅಥವಾ ಭಿನ್ನವಾಗಿ ನಡ್ಕೊಳ್ತಾ ಇದ್ದೀವಾ? ಒಂದ್ಸರಿ ಹೇಳಿ ಪ್ರಿಯರೇ, ಒಂದ್ಸರಿ ಆಲೋಚನೆ ಮಾಡಿ. ಪ್ರಿಯರ ದೇವ್ರ ಮಕ್ಕಳಿರ, ನಾವು ಸಮಾಧಿ ಕಾರ್ಯಕ್ರಮ ಮಾಡಬೇಕು. ಯಾರಾದರೂ ಮರಣ ಹೊಂದಿದರೆ ಸಮಾಧಿ ಕಾರ್ಯಕ್ರಮ, ಆ ಸಮಾಧಿ ಕಾರ್ಯಕ್ರಮದ ಬಳಿಯಲ್ಲಿ ಪ್ರಾರ್ಥನೆ. ಪ್ರಾರ್ಥನೆ ಏನು? ಈ ಆತ್ಮನ ಸೇರಿಸ್ಕೊಳ್ಳಿ ದೇವರೇ, ಈ ಆತ್ಮನ ಸೇರಿಸ್ಕೊಳ್ಳಿ. ಅದಲ್ಲ, ಈ ಮನುಷ್ಯನ ಕುಟುಂಬ ಬಿಟ್ಟು ಹೋಗಿದ್ದಾನೆ, ತನ್ನ ಜೀವಿತ ಕಾಲ ಮುಗಿಸ್ಕೊಂಡು ಹೋಗಿದ್ದಾನೆ ತಂದೆ, ಈ ಕುಟುಂಬ ಅಂದರೆ ಬಿಟ್ಟು ಹೋಗಿರೋಂಥ ಈ ಕುಟುಂಬ ಇದೆಯಲ್ಲ ತಂದೆ, ಈ ಕುಟುಂಬವನ್ನು ಕಾಪಾಡಿ ತಂದೆ, ಕನಿಕರಿಸಿ ತಂದೆ, ಕೃಪೆ ತೋರಿಸಿ ತಂದೆ ಅಂತೇಳಿ ಅವ್ರಿಗೋಸ್ಕರ ನಾವು ಪ್ರಾರ್ಥನೆ ಮಾಡಬೇಕು. ಕುಟುಂಬದಗೋಸ್ಕರ, ಅವ್ರಿಗೋಸ್ಕರ ವಾಕ್ಯವನ್ನು ಹೇಳ್ಬೇಕು. ಏನು ವಾಕ್ಯ ಹೇಳಬೇಕು? ಪ್ರಸಂಗಿ ಗ್ರಂಥ 7ನೇ ಅಧ್ಯಾಯಕ್ಕೆ ಬನ್ನಿ.
ಪ್ರಸಂಗಿ ಗ್ರಂಥ 7ನೇ ಅಧ್ಯಾಯ ವಾಕ್ಯ ಕೂಡ ಹೇಳಬೇಕು. ಯಾರಾದರೂ ಮರಣ ಹೊಂದಿರ್ತಾರಲ್ವಾ, ಮರಣ ಹೊಂದಿದವರ ಮನೆಗೆ ಹೋದರೆ ನಾವು ಪ್ರಾರ್ಥನೆ ಮಾಡಬೇಕು, ಅವರಿಗೆ ವಾಕ್ಯ ಹೇಳಬೇಕು. ಏನು ಹೇಳಬೇಕು? ಪ್ರಸಂಗಿ ಗ್ರಂಥ 7ನೇ ಅಧ್ಯಾಯ 1ನೇ ವಚನ, ಸುಗಂಧ ತೈಲಕ್ಕಿಂತ ಒಳ್ಳೆಯ ಹೆಸರು ಉತ್ತಮ, ಜನನ ದಿನಕ್ಕಿಂತ ಮರಣ ದಿನ ಮೇಲು, ಔತಣದ ಮನೆಗಿಂತ ಮರಣ ದುಃಖದ ಮನೆಗೆ ಹೋಗುವುದು ಲೇಸು. ಎಲ್ಲ ಮನುಷ್ಯರಿಗೂ ಕೊನೆಗೆ ಇದೇ ಗತಿ, ಜೀವಂತನು ಇದನ್ನು ನೋಡಿ ಸ್ಮರಿಸಿಕೊಳ್ಳುವನು. ಜೀವಂತನು ಇದನ್ನು ನೋಡಿ ಸ್ಮರಿಸಿಕೊಳ್ಳುವನು ಅಂದರೆ ನೆನಪು ಮಾಡಿಕೊಳ್ತಾನೆ, ಜ್ಞಾಪಕ ಮಾಡಿಕೊಳ್ತಾನೆ. ಏನೆಂದು? ನಾನು ಕೂಡ ಈತನ ಹಾಗೆ ಹೋಗ್ಲೇಬೇಕು, ನಾನು ಕೂಡ ಈ ಲೋಕವನ್ನು ಬಿಟ್ಟು ಹೋಗಲೇಬೇಕು, ನಾನು ಕೂಡ ಈ ಲೋಕವನ್ನು ಬಿಟ್ಟು ಹೋಗಲೇಬೇಕು, ಆಸ್ತಿ ಪಾಸ್ತಿ ಬಂಧು ಮಿತ್ರರನ್ನ ಎಲ್ಲರನ್ನ ಬಿಟ್ಟು ಹೋಗಲೇಬೇಕು. ಈ ಮನುಷ್ಯನು ಹೇಗೆ ಮಣ್ಣಿನಲ್ಲಿ ಈ ಮನುಷ್ಯನನ್ನ ಊತಾಕ್ತಾ ಇದ್ದಾರೋ, ಸಮಾಧಿ ಮಾಡ್ತಾ ಇದ್ದಾರೋ, ನನಗೂ ಕೂಡ ಇಂಥ ಗತಿ ಬರುತ್ತೆ ಅಂತೇಳಿ ಈ ವಚನವನ್ನು ನೆನಪು ಮಾಡಿ ವಾಕ್ಯವನ್ನು ಹೇಳಬೇಕಾಗುತ್ತೆ. ನಾವು ಕೂಡ ಇವರಾಕಿ ಹೋಗ್ತೀವಿ. ಮತ್ತೇನು ಮಾಡಬೇಕು? ಬದುಕಿರುವವರಿಗೆ ಈತನು ಒಳ್ಳೆ ಭಕ್ತನಲ್ವಾ? ಒಳ್ಳೆ ಭಕ್ತನಾದರೆ ಈ ಭಕ್ತನಾಗಿರುವಂಥ ಈತನು ಯಾವ ರೀತಿ ನಡ್ಕೊಂಡ, ಭಕ್ತಿಯಿಂದ ಯಾವ ರೀತಿ ನಡ್ಕೊಂಡ, ಯಾವ ರೀತಿ ಜೀವಿಸಿದ, ಅದೇ ರೀತಿಯಲ್ಲಿ ನಾವು ಕೂಡ ಭಕ್ತಿಯಿಂದ ನಡ್ಕೊಳ್ಬೇಕು. ದೇವ್ರಿಗೋಸ್ಕರ ಜೀವಿಸಬೇಕು, ಎಲ್ಲರಿಗೋಸ್ಕರ ಪ್ರಾರ್ಥಿಸಬೇಕು. ಓಕೆನಾ? ಈ ಸಮಾಜವನ್ನ ಕಾಪಾಡೋದಕ್ಕೆ ಪ್ರಯತ್ನ ಮಾಡಬೇಕು, ಅದನ್ನು ಹೇಳಬೇಕು. ಪೌಲನ್ ಹೇಳ್ತಾನೆ, ಬದುಕುವುದಾದರೆ ಕ್ರಿಸ್ತನು, ಸತ್ತರೆ ನನಗೆ ಲಾಭ. ಬದುಕುವುದಾದರೆ ಕ್ರಿಸ್ತನ್ ಅಂದ್ರೆ ನಾನು ಬದುಕೋದು ಕ್ರಿಸ್ತನಿಗೋಸ್ಕರ ಬದುಕ್ತಾ ಇದ್ದೀನಿ. ನಾನು ಊಟ ಮಾಡೋದು ಯೇಸು ಕ್ರಿಸ್ತರಿಗೋಸ್ಕರ, ಸುವಾರ್ತೆಗೋಸ್ಕರ ನಾನು ಊಟ ಮಾಡ್ತಾ ಇದ್ದೀನಿ. ನಾನು ಜೀವಿಸೋದೆಲ್ಲ ಕೂಡ ದೇವ್ರಿಗೋಸ್ಕರನೇ. ಎಲ್ಲಿಗೋದ್ರೂ ಸುವಾರ್ತೆ ಹೇಳ್ತೀನಿ, 4 ಆತ್ಮಗಳನ್ನು ನಾನು ಕಾಪಾಡ್ತೀನಿ. ಎಲ್ಲಿಗೋದ್ರೂ ಕೂಡ 4 ಆತ್ಮಗಳನ್ನು ಕಾಪಾಡೋದಕ್ಕೆ, ಸುವಾರ್ತೆ ಮಾಡೋದಕ್ಕೆ, ಸಭೆಯನ್ನು ಸ್ಥಾಪನೆ ಮಾಡೋದಕ್ಕೇ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಪ್ರಯಾಸ ಪಡ್ತಾ ಇದ್ದೀನಿ ಅಂತ ಆತ ಹೇಳ್ತಾ ಇದ್ದೀನಿ. ಮತ್ತೆ ನಾವೇನು ಮಾಡ್ತಾ ಇದ್ದೀವಿ ಈಗಿನ ಕಾಲದಲ್ಲಿ? ಈಗಿನ ಕಾಲದಲ್ಲಿ ನಾವೇನು ಮಾಡ್ತಿದ್ದೀವಿ? ಸತ್ತವ್ರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ತಪ್ಪದು. ಸತ್ತವ್ರಿಗೋಸ್ಕರ ಕೂಟವನ್ನು ಏರ್ಪಾಟ್ ಮಾಡ್ಬೋದಾ? ಏರ್ಪಾಟ್ ಮಾಡ್ಬೋದು. ಸತ್ತೋಗಿರ್ತಾರಲ್ಲ, ಸತ್ತೋಗಿರುವಂಥ ಹೆಸರನ್ನ ಹೇಳ್ಕೊಂಡು ಕೂಟವನ್ನು ಏರ್ಪಾಟ್ ಮಾಡಿಕೊಂಡು ಜನರೆಲ್ಲರನ್ನ ಗ್ಯಾದರ್ ಮಾಡಿ ಈ ಮನುಷ್ಯನು ಯಾವ ರೀತಿ ಮರಣ ಹೊಂದಿದ್ದಾನೆ ಅದನ್ನು ಕೂಡ ವಿಚಾರಣೆ ಮಾಡೋಣ. ಎರಡನೇದಾಗಿ ಯಾವ ರೀತಿ ಆತನು ಬದುಕಿದ್ದಾನೆ, ಭಕ್ತಿಯಿಂದ ಇದ್ದಾನ ಅಥವಾ ಭಕ್ತಿಹೀನತೆಯಿಂದ ನಡ್ಕೊಂಡಿದ್ದಾನ, ಅದನ್ನು ವಿಚಾರ ಮಾಡಿಕೊಂಡು ಆನಂತರ ದೇವರು ಏನು ಹೇಳಿದ್ದಾರ ಆ ಮಾತುಗಳನ್ನು ತಿಳಿಸಿ ಆ ಕುಟುಂಬವನ್ನು ಆಶೀರ್ವಾದ ಮಾಡಿ ಆ ಕುಟುಂಬವನ್ನು ಪ್ರೋತ್ಸಾಹ ಕೊಟ್ಟು ನಾವು ಮುಗಿಸ್ಬೇಕಾಗುತ್ತೆ ಪ್ರೇಯರ್. ಅದನ್ನು ಬಿಟ್ಟು ನಮ್ಮ ಮಧ್ಯದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು ಒಂದ್ಸರಿ ಆಲೋಚನೆ ಮಾಡಿ. ಮತ್ತು ಯೇಸು ಕ್ರಿಸ್ತರು ಮರಣ ಹೊಂದುವಾಗ ನನ್ನ ಆತ್ಮವನ್ನು ಸೇರಿಸ್ಕೊಳ್ಳಿ ಅಂತೇಳಿ, ಅದು ರೈಟು.
ನನ್ನ ಆತ್ಮವನ್ನು ಸೇರಿಸ್ಕೊಳ್ರಿ ಅಂತೇಳಿ ಮರಣ ಹೊಂದುವಂತಹ ವ್ಯಕ್ತಿ ದೇವರ ಬಳಿಯಲ್ಲಿ ಮಾತನಾಡ್ಬೋದು. ದೇವರೇ, ನನ್ನ ಕಾಲ ಮುಗೀತು, ನನ್ನ ಕಾಲ ಮುಗೀತು ದೇವರೇ, ನೀವು ಕೊಟ್ಟಂಥ ಕೆಲಸ ನಾನು ಮುಗಿಸಿದೆ ದೇವರೇ, ನಾನು ಬರ್ತೀನಿ ದೇವರೇ, ನನ್ನ ಆತ್ಮವನ್ನು ಸೇರಿಸ್ಕೊಳ್ಳಿ ದೇವರೇ. ಅಂದರೆ ಮರಣ ಹೊಂದುವಂತಹ ಸಮಯ ಬರುತ್ತಲ್ಲ, ಮರಣ ಹೊಂದುವಂತಹ ಸಮಯದಲ್ಲಿ ನಾವು ದೇವರ ಬಳಿಯಲ್ಲಿ ವಿಜ್ಞಾಪನೆ, ದೇವರೇ ನಾನು ಏನೇನು ತಪ್ಪು ಮಾಡಿದ್ದೀನಿ ಎಲ್ಲವನ್ನು ಕ್ಷಮಿಸಿ ದೇವರೇ, ನನ್ನನ್ನು ಕ್ಷಮಿಸಿ ದೇವರೇ, ನನ್ನನ್ನು ಕಾಪಾಡಿ ದೇವರೇ, ನನ್ನ ಆತ್ಮವನ್ನು ತಗೊಳ್ಳಿ ದೇವರೇ, ನಾನು ಏನೇನು ತಪ್ಪು ಮಾಡಿದ್ದೀನಿ ದೇವರೇ ಎಲ್ಲವನ್ನು ಕ್ಷಮಿಸಿ ದೇವರೇ, ಕನಿಕರಿಸಿ ದೇವರೇ ಅಂತೇಳಿ ಪ್ರಾರ್ಥನೆ ಮಾಡಿಕೊಳ್ಬೇಕು. ಕೊನೆಯದಾಗಿ ಆ ಆತ್ಮನ ಒಪ್ಪಿಸ್ತಾ ಇದ್ದೀನಿ ದೇವರಂತೇಳಿ ನಾವು ಒಪ್ಪಿಸ್ಬೇಕಾಗತ್ತೆ ಪ್ರಿಯರೇ. ಆ ಥರ ನಡೀತಾ ಇಲ್ಲ ಸಮಾಜದಲ್ಲಿ, ನಮ್ಮ ಕ್ರೈಸ್ತ ಸಮಾಜದಲ್ಲಿ. ಒಂದ್ಸರಿ ಲೂಕನ ಬರೆದ ಸುವಾರ್ತೆ 23ನೇ ಅಧ್ಯಾಯ 46ನೇ ವಚನವನ್ನು ನೋಡಿ. ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಎಂದು ಮಹಾಧ್ವನಿಯಿಂದ ಕೂಗಿದನು. ಇದನ್ನು ಹೇಳಿದ ಮೇಲೆ ಪ್ರಾಣ ಬಿಟ್ಟನು. ಅಂದರೆ ತಂದೆಯೇ, ನನ್ನ ಆತ್ಮವನ್ನು ಒಪ್ಪಿಸಿಕೊಡುತ್ತೇನೆ. ನನ್ನ ಆತ್ಮವನ್ನು ನಾವು ಒಪ್ಪಿಸಿಕೊಡ್ಬೇಕು ದೇವರಿಗೆ. ನನ್ನ ಆತ್ಮವನ್ನು ನಾನು ಒಪ್ಪಿಸಿಕೊಡ್ಬೇಕು, ನಿಮ್ಮ ಆತ್ಮವನ್ನು ನೀವು ಒಪ್ಪಿಸಿಕೊಡ್ಬೇಕು. ಯಾರೋ ಬಂದು ಒಪ್ಪಿಸಿಕೊಡೋದಲ್ಲ. ಇವ್ರು ಬಂದು ದೇವರೇ ಈ ಆತ್ಮವನ್ನು ಒಪ್ಪಿಸುತ್ತೇನೆ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಬೋದಾ? ಅಂದರೆ ತಿಳಿದು ಪ್ರಾರ್ಥನೆ ಮಾಡ್ತಾ ಇದ್ದಾರಾ, ತಿಳಿಯದೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ? ಏನದು? ತಿಳಿಯದೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ದೇವರೇ ಈ ಆತ್ಮವನ್ನು ಸೇರಿಸ್ಕೊಳ್ಳಿ, ತಪ್ಪದು. ದೇವರೇ ಈ ಆತ್ಮವನ್ನು ಒಪ್ಪಿಸ್ತಿದ್ದೀವಿ, ತಪ್ಪದು. ದೇವರೇ ಈ ಕುಟುಂಬವನ್ನು ಕಾಪಾಡಿ ದೇವರು, ಬಿಟ್ಟು ಹೋಗಿದ್ದಾನೆ ಈ ಮನುಷ್ಯನು, ಈ ಕುಟುಂಬ ಇದೆ ದೇವರೇ, ಈ ಕುಟುಂಬವನ್ನು ಕಾಪಾಡಿ ದೇವರೇ, ಈ ಕುಟುಂಬದಲ್ಲಿ ನೆಮ್ಮದಿ ಶಾಂತಿ ಸಮಾಧಾನ ಕೊಡಿ ದೇವರೇ. ಈ ಪ್ರಾರ್ಥನೆ ಯೇಸು ಕ್ರಿಸ್ತರ ನಾಮದಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀವಿ, ಇಲ್ಲಾಂದ್ರೆ ಬೇಡ್ತಾ ಇದ್ದೀವಿ ತಂದೆ ಅಂತೇಳಿ ಈ ರೀತಿ ಕೇಳಬೇಕಾಗತ್ತೆ. ದೇವರೇ ಈ ಆತ್ಮವನ್ನು ಸೇರಿಸ್ಕೊಳ್ಳಿ ದೇವರೇ. ಕುಡ್ಕನಿರ್ತಾನೆ, ಕದಿಮ ಇರ್ತಾನೆ, ಮೋಸ ಮಾಡೋನಿರ್ತಾನೆ, ಅಂಥವ್ರೆಲ್ಲರೂ ಕೂಡ ಸೇರಿಸ್ಕೊಳ್ಳಿ. ಯಾರಿವರು? ಇವ್ರು ಯಾರು ಇವರು? ಈ ಆತ್ಮನ ಸೇರಿಸ್ಕೊಳ್ಳಿ ದೇವರಂತ ಹೇಳೋರು ಯಾರು ಇವರು? ಯಾರು ಅಧಿಕಾರ ಕೊಟ್ಟಿದ್ದಾರೆ ಇವರಿಗೆ? ದೇವರ ಅಧಿಕಾರ ಕೊಟ್ಟಿದ್ದಾರೆ. ದೇವರು ಎಲ್ಲಾದ್ರೂ ಹೇಳಿದಾರಾ? ದೇವರ ಅಧಿಕಾರ ಕೊಟ್ಟಿಲ್ಲ ರೀ. ಈ ರೀತಿ ಸೇರಿಸ್ಕೋ ದೇವರಂತೇಳಿ ಹೇಳಿ ಅಂತ ಎಲ್ಲೂ ಹೇಳಿಲ್ಲ. ಆದರೆ ಕೆಲವು ವಚನಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಬೋಧನೆ ಮಾಡ್ತಾ ಇರ್ತಾರೆ. ಬೋಧನೆ ಮಾಡಿ ಸಭೆಯಲ್ಲಿ ಗೊಂದಲ ಉಂಟು ಮಾಡ್ತಾ ಇರ್ತಾರೆ. ಆದ್ದರಿಂದ ಪ್ರಿಯರ ದೇವರ ಮಕ್ಕಳಿದೆ, ಇಂಥವೆಲ್ಲ ನಡೀತಾ ಇದೆ, ಇವೆಲ್ಲ ಕೂಡ ಸರಿ ಮಾಡ್ಕೋಬೇಕು. ಸರಿಪಡಿಸ್ಕೊಳ್ಳೋದು ಹೋದರೆ ಪ್ರಿಯರೇ, ನಾವು ನಾಶನಕ್ಕೆ ಹೋಗ್ತೀವಿ, ನಾವು ಬೆಂಕಿ ಕೊಂಡಕ್ಕೆ ಹೋಗ್ಬೇಕಾಗತ್ತೆ. ಅದು ತಪ್ಪಿಸ್ಕೋಬೇಕು. ಯೇಸು ಪ್ರಭು ಹೇಳ್ತಾನೆ, ತಂದೆ ನನ್ನ ಆತ್ಮವನ್ನು ಕೊಡ್ತೀನಿ, ನನ್ನ ಆತ್ಮವನ್ನು ಒಪ್ಪಿಸ್ತೀನಿ. ಅದೇ ಪ್ರಕಾರ ಸ್ಟೆಫೇನನ್ನು ಕೂಡ ನನ್ನ ಆತ್ಮವನ್ನು ಒಪ್ಪಿಸ್ತೀನಿ ಯೇಸು ಪ್ರಭುವೆ ಅಂತೇಳಿ ಸ್ಟೆಫೇನನು ಯೇಸು ಪ್ರಭುವಿಗೆ ತನ್ನ ಆತ್ಮವನ್ನು ಒಪ್ಪಿಸುವಂಥದ್ದು ನೋಡುತ್ತೇವೆ. ಒಂದ್ಸಾರಿ ಅಪೋಸ್ತಲರ ಕೃತ್ಯಗಳು ನೋಡಿ, ಅಪೋಸ್ತಲರ ಕೃತ್ಯಗಳು 7ನೇ ಅಧ್ಯಾಯ 55ನೇ ವಚನವನ್ನು ನೋಡಿ ಪ್ರಿಯರೇ. ಅಪೋಸ್ತಲರ ಕೃತ್ಯಗಳು 7ನೇ ಅಧ್ಯಾಯ 55ನೇ ವಚನ, ಇಲ್ಲಾಂದ್ರೆ 54ನೇ ವಚನವನ್ನು ನೋಡೋಣ. ಈ ಮಾತುಗಳನ್ನು ಕೇಳಿ ಅವರು ರೌದ್ರ ಮನಸ್ಸುಳ್ಳವರಾಗಿ ಅವನ ಮೇಲೆ ಹಲ್ಲು ಕಡಿದರು. ಯಾರ ಮೇಲೆ? ಸ್ತೆಫೇನನ ಮೇಲೆ. ಸ್ತೆಫೇನನು ಸುವಾರ್ತೆ ಹೇಳಿದ್ದಾರೆ, ದೇವರ ವಾಕ್ಯವನ್ನು ಹೇಳ್ಕೊಂಡು ಬಂದಿದ್ದಾರೆ. ಆನಂತರ ಅಲ್ಲಿರುವಂಥ ಯಾಜಕರು, ಮಹಾಯಾಜಕರು ಏನು ಮಾಡಿದ್ದಾರೆ ಅಂತ ನೋಡುವಾಗ ಹಲ್ಲು ಕಡಿದು ಒಟ್ಟಿನಲ್ಲಿ ಈ ಸ್ತೆಫೇನನ್ನು ಕೊಂದಾಗಬೇಕು ಎಂಬುವಂಥ ಪ್ರಾರ್ಥನೆ, ಕೊಂದಾಗಬೇಕು ಎನ್ನುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ನೋಡಿ. ಆಮೇಲೆ ಏನಾಗ್ತದೆ? 56, ಇಗೋ ಆಕಾಶವು ತೆರೆದಿರುವುದನ್ನು, ಮನುಷ್ಯಕುಮಾರನು ದೇವರ ಬಲಗಡೆಯಲ್ಲಿ ನಿಂತಿರುವುದನ್ನು ನೋಡುತ್ತೇನೆ ಎಂದು ಹೇಳಿದನು. ನೋಡುತ್ತೇನೆ, ಇಗೋ ಆಕಾಶವು ತೆರೆಯಿತು. ಆಕಾಶ ತೆರೆದ ಮೇಲೆ ದೇವರ ಬಲಗಡೆಯಲ್ಲಿ, ಯಾರ ಬಲಗಡೆಯಲ್ಲಿ? ಪರಲೋಕದಲ್ಲಿ ದೇವರಿದ್ದಾರೆ, ದೇವರ ಬಲಗಡೆಯಲ್ಲಿ ಯೇಸು ಕ್ರಿಸ್ತರಿರುವುದನ್ನು ನಾನು ನೋಡ್ತಾ ಇದ್ದೀನಿ ಅಂತ ಹೇಳಿ ಏನ್ ಹೇಳ್ತಾ ಇದ್ದೆ ನೋಡಿ. ಆಕಾಶವು ತೆರೆದಿರುವುದನ್ನು, ಮನುಷ್ಯಕುಮಾರನು ದೇವರ ಬಲಗಡೆಯಲ್ಲಿ ನಿಂತಿರುವುದನ್ನು ನೋಡುತ್ತೇನೆ ಎಂದು ಹೇಳಿದನು. ಆದರೆ ಅವರು ಮಹಾಶಬ್ದದಿಂದ ಕೂಗಿ ಕಿವಿಗಳನ್ನು ಮುಚ್ಚಿಕೊಂಡು ಒಟ್ಟಾಗಿ ಅವನ ಮೇಲೆ ಬಿದ್ದು ಅವನನ್ನು ಊರು ಹೊರಕ್ಕೆ ನೂಕಿಕೊಂಡು ಹೋಗಿ ಕೊಲ್ಲುವುದಕ್ಕೆ ಕಲ್ಲೆಸೆದರು. ಸಾಕ್ಷಿಯವರು ತಮ್ಮ ಬಟ್ಟೆಗಳನ್ನು ತೆಗೆದು ಸೌಲನೆಂಬ ಒಬ್ಬ ಯೌವನಸ್ಥನ ಕಾಲುಗಳ ಬಳಿಯಲ್ಲಿ ಇಟ್ಟರು. ಅವರು ಸ್ತೆಫೇನನ ಮೇಲೆ ಕಲ್ಲು ಎಸೆಯುತ್ತಾ ಇರಲು ಅವನು ಕರ್ತನ ಹೆಸರನ್ನು ಹೇಳಿ, ಯೇಸು ಸ್ವಾಮಿಯೇ ನನ್ನ ಆತ್ಮವನ್ನು ಸೇರಿಸಿಕೋ ಎಂದು ಪ್ರಾರ್ಥನೆ ಮಾಡಿದನು. ಯೇಸು ಸ್ವಾಮಿಯೇ ನನ್ನ ಆತ್ಮವನ್ನು ಸೇರಿಸಿಕೋ, ನನ್ನ ಆತ್ಮವನ್ನು ಸೇರಿಸಿಕೋ ಅಂತೇಳಿ. ಅಂದರೆ ಇಲ್ಲಿ ನೋಡಿ, ಸ್ತೆಫೇನನು ನನ್ನ ಆತ್ಮವನ್ನು ಸೇರಿಸಿಕೋ ಅಂತೇಳಿ ಕೇಳ್ಕೊಳ್ತಾ ಇದ್ದಾನೆ. ಅಂದರೆ ಯಾರು ಮರಣ ಹೊಂದುತ್ತಾ ಇದ್ದಾರೋ ಗಮನಿಸಬೇಕು, ಯಾರು ಮರಣ ಹೊಂದುತ್ತಾ ಇದ್ದಾರೋ ಅವರು ದೇವರಿಗೆ ಆತ್ಮವನ್ನು ಒಪ್ಪಿಸಿಕೊಡ್ಬೇಕು. ತಂದೆ, ನೀವು ಕೊಟ್ಟಂತ ಕೆಲಸ ಮುಗೀತು, ನನ್ನ ಆತ್ಮವನ್ನು ತಗೊಳ್ಳಿ ದೇವರೇ. ಅಂದರೆ ಕೆಲಸ ಮಾಡಿ ಮುಗಿಸಿದವರು ಹೀಗೆ ಪ್ರಾರ್ಥನೆ ಮಾಡ್ತಾರೆ. ಏನು ಕೆಲಸ ಮಾಡಿಲ್ಲ, ಏನು ಕೆಲಸ ಗೊತ್ತಿಲ್ಲ, ಬರೀ ಪ್ರಾರ್ಥನೆ ಅಂದ್ರೆ ಇವ್ರು ಏನ್ ಕೇಳ್ತಾರೆ ಗೊತ್ತಾ? ದೇವರೇ ಸಾಯುವಂತ ಪರಿಸ್ಥಿತಿ ಬಂದಿದೆ, ದೇವರೇ ಕಾಪಾಡಿ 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 ಅಂತಾರೆ. ಸಮಯ ಮುಗಿದಿದ್ಯಾ? ಸಮಯ ಮುಗ್ದಿದ್ಯಾ? ಯಾರು ಪ್ರಾರ್ಥನೆ ಮಾಡಿದ್ರು ದೇವರು ಕೇಳಲ್ಲ. ದೇವ್ರು ಕೊಟ್ಟಂತ ಸಮಯ ಇರುತ್ತೆ, ದೇವ್ರು ಕೊಟ್ಟಂತ ಸಮಯ, ಆ ಸಮಯ ಮುಗಿದ ಮೇಲೆ ಯಾರು ಬಂದು ಪ್ರಾರ್ಥನೆ ಮಾಡಿದ್ರು ದೇವರು ಕೇಳಲ್ಲ ರೀ, ಮುಗೀತು. ಏನ್ ಮಾಡ್ಬೇಕು ಮತ್ತೆ? ಒಂದು ವೇಳೆ ದೀಕ್ಷಾಸ್ನಾನ ತಗೊಂಡಿದ್ರೆ, ಆ ಮನುಷ್ಯನ ದೀಕ್ಷಾಸ್ನಾನ ತಗೊಂಡಿದ್ರೆ, ಸಾಯುವಂತ ಸಮಯದಲ್ಲಿ ನಾನು ಮಾಡಿರುವಂಥ ತಪ್ಪುಗಳನ್ನು ಕ್ಷಮಿಸಿ ದೇವರೇ, ಮರಣ ಕಾಲ ಬಂದಿದೆಯಾ, ಸಾಯುವಂತ ಸಮಯ ಬಂದಿದೆಯಾ, ಅದಕ್ಕಿಂತ ಮುಂಚಿತವಾಗಿ ಪ್ರತಿನಿತ್ಯ ಪ್ರಾರ್ಥನೆಯಲ್ಲಿರ್ಬೇಕು. ಒಂದು ವೇಳೆ ಪ್ರಾರ್ಥನೆ ಇಲ್ಲ, ಏನೂ ಇಲ್ಲ, ದೀಕ್ಷಾಸ್ನಾನ ಮಾತ್ರ ತಗೊಂಡಿದ್ದೀನಿ ಅಂದ್ರೆ ದೇವರು ಒಪ್ಪೋದಿಲ್ಲ. ಆದ್ರೆ ಒಂದು ಪ್ರಯತ್ನ ಮಾತ್ರ ಏನ್ ಗೊತ್ತಾ? ದೇವರೇ ನನ್ನ ತಪ್ಪುಗಳನ್ನು ಕ್ಷಮಿಸಿ ದೇವರೇ, ನನ್ನನ್ನು ಕಾಪಾಡಿ ದೇವರಂತೇಳಿ ಬೇಡಿಕೊಳ್ಬೇಕಷ್ಟೇ. ಪ್ರಾಣ ಉಳಿಸೋದು, ತೆಗೆದುಕೊಂಡು ಹೋಗೋದು ಅದು ದೇವರ ಕೈಯಲ್ಲಿರುವಂಥದ್ದು. ಆದ್ದರಿಂದ ನಮ್ಮ ಪ್ರಾರ್ಥನೆ ಚೆನ್ನಾಗಿರ್ಬೇಕು. ಏನ್ ಮಾಡ್ತಾ ಇದೀವಿ? ಅಂಶದ ಹೆಸರು, ಕೂಟವನ್ನು ಏರ್ಪಡಿಸಿ ಸತ್ತವರಿಗಾಗಿ ಪ್ರಾರ್ಥನೆ ಮಾಡಬಹುದಾ? ಒಂದು ಪ್ರಾರ್ಥನೆ ಕೂಟ ಏರ್ಪಡಿಸಿದ ಮೇಲೆ ಮೊಟ್ಟ ಮೊದಲು ದೇವರನ್ನ ಮಹಿಮೆ ಪಡಿಸಬೇಕು, ಘನಪಡಿಸಬೇಕು. ಆಮೇಲೆ ಮರಣದ ಬಗ್ಗೆ ಮಾತನಾಡಬೇಕಾವತ್ತು. ಸತ್ತೋಗಿರುವಂಥ ಈತನ ಬಗ್ಗೆ ಅಲ್ಲ. ಒಂದು ವೇಳೆ ಈತನು ದೇವ್ರಿಗೋಸ್ಕರ ಬದುಕಿದ್ರೆ ಈ ಥರ ಬದುಕಿದ್ದಾನೆ, ನಾವು ಕೂಡ ಈ ಥರ ಬದುಕೋಣ. ಒಂದು ವೇಳೆ ಕೆಟ್ಟವನಾಗಿ ಜೀವಿಸಿದರೆ ಈ ಮನುಷ್ಯನು ಕೆಟ್ಟವನಾಗಿದ್ದಾನೆ, ನಾವು ಹಾಗೆ ಬದುಕಬಾರ್ದು. ನಾವು ದೇವ್ರಿಗೋಸ್ಕರ ಬದುಕಬೇಕು. ಯಾಕಂದರೆ ದೇವರ ಮೂಲಕ ಪ್ರಾಣ, ದೇವರ ಮೂಲಕ ಶರೀರ, ದೇವರ ಮೂಲಕ ಜೀವಿತ. ಆದ್ದರಿಂದ ನಾವು ದೇವ್ರ ಮೂಲಕ ಬಂದಿದ್ದೀವಿ, ದೇವ್ರಿಗೋಸ್ಕರ ನಾವು ಬದುಕಬೇಕು. ಖಂಡಿತವಾಗಿ ಬದುಕಿ ದೇವರ ಸೇವೆ ಮಾಡಿ ಈ ಜೀವಿತ ಕಾಲ ಮುಗಿಸ್ಕೊಂಡು ಹೋಗಬೇಕು. ಈ ವಿಷಯಗಳನ್ನು ನಾವು ಮಾತಾಡ್ಕೊಳ್ಬೇಕಾಗತ್ತೆ ಪ್ರಿಯರ ದೇವರ ಮಕ್ಕಳಿಗೆ. ಈ ವಿಷಯಗಳನ್ನು ಮಾತಾಡಿಕೊಳ್ಳದೆ ನಾವು ಏನೇನೋ ಮಾಡಿದ್ರೆ ಅವೆಲ್ಲ ತಪ್ಪುಗಳಾಗತ್ತೆ, ಪಾಪ ಆಗುತ್ತೆ. ಆದ್ದರಿಂದ ನಾವು ಮಾಡುವಂಥ ಪ್ರಾರ್ಥನೆ ಹೇಗಿದೆ ಒಂದ್ಸಾರಿ ನಿಮ್ಮನ್ನು ನೀವು ಪರಿಶೋಧನೆ ಮಾಡಿಕೊಳ್ಳಿ, ನೋಡಿಕೊಳ್ಳಿ ಪ್ರಿಯರೇ. ಪರೀಕ್ಷೆಗಳನ್ನು ಬರೆಯುವಂಥ ಸಹೋದರರಿಗೆ ಹೇಳುವಂಥದ್ದು ಏನಪ್ಪ ಅಂದರೆ, ಮುಂಚಿತವಾಗಿ ಸಿದ್ಧರಾಗಿ. ಇದು BBTHS first ಇಯರ್ಗೆ ಸಂಬಂಧಪಟ್ಟಂಥ ಅಂಶ ಇದು. ಇನ್ನೊಂದು ಗಮನದಲ್ಲಿರಲಿ, ಜನವರಿ ತಿಂಗಳ 11ನೇ ತಾರೀಕು ಪರೀಕ್ಷಾ, ಬೈಬಲ್ ಪರೀಕ್ಷೆ ಇರುತ್ತೆ. ಆದ್ದರಿಂದ ಮುಂಚಿತವಾಗಿ ಸಿದ್ಧರಾಗಿ. 12, 13, 14, 12, 13, 14 2025 ಜನವರಿ ತಿಂಗಳರಂದು 3 ದಿನ ಬೈಬಲ್ ಸೆಮಿನಾರ್ ಇದೆ. ಈ ಬೈಬಲ್ ಸೆಮಿನಾರ್ಗೆ ಎಲ್ಲರೂ ಕೂಡ ಬನ್ನಿ. ಅನೇಕ ಮಹಾಜ್ಞಾನದ ಸಂಗತಿಗಳನ್ನು ಆ ದಿನಗಳಲ್ಲಿ ನಾವೆಲ್ಲರೂ ತಿಳ್ಕೊಳ್ಳೋಣ ಪ್ರಿಯರೇ. ಈ ಕಾರ್ಯಕ್ರಮದ ನಿಮಿತ್ತವಾಗಿ ಎಲ್ಲರೂ ಕೂಡ ಪ್ರಾರ್ಥಿಸಿರಿ, ಎಲ್ಲರೂ ಸೇರಿ ಬನ್ನಿ. ಪರೀಕ್ಷೆಗಳು ಯಾರ್ಯಾರು ಬರೆಯೋದಕ್ಕೆ ಸಿದ್ಧರಾಗಿದ್ದೀರೋ ಅವರೆಲ್ಲರೂ ಕೂಡ ಸಿದ್ಧರಾಗಿ. ಹೊಸದಾಗಿ ಯಾರಾದರೂ ಬರಿತೀವಿ ಅಂದರೆ, ಹೊಸದಾಗಿ ಪರೀಕ್ಷೆಗಳನ್ನು ಬರಿತೀವಿ ಅಂದರೆ, ಡಿಪ್ಲೊಮಾ ಇನ್ ಬೈಬಲ್ ಥಿಯಾಲಜಿ ಸಂಬಂಧಪಟ್ಟಂಥ ಅಂಶಗಳು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀವಿ. 12 ಅಂಶಗಳಿರುತ್ತೆ. ಓಕೆನಾ? ಈ ಅಂಶಗಳು ಬರೆಯೋದಕ್ಕೆ ನೀವು ಸಿದ್ಧರಾಗ್ಬೋದು. ಒಂದು ವೇಳೆ ಯಾರಾದರೂ ನಾವು ಬರಿತೀವಿ ಅಂದರೆ ನನ್ನ ನಂಬರಿಗೆ ವಾಯ್ಸ್ ಮೆಸೇಜ್ ಕಳಿಸಿ, ನಾನು ನಿಮಗೆ ಎಲ್ಲ ವೀಡಿಯೋಗಳನ್ನು ನಾನು ಕಳಿಸಿಕೊಡ್ತೇನೆ ಪ್ರಿಯರೇ. ಓಕೆನಾ? ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಎಲ್ಲರಿಗೂ ವಂದನೆಗಳು.
ರಕ್ಷಕನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಆತ್ಮೀಯರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರ ಸೇವೆ ನಿಮಿತ್ತವಾಗಿ ಪ್ರಾರ್ಥಿಸಿರಿ ಹಾಗೂ ದೇವರ ಸೇವೆಯಲ್ಲಿ ಭಾಗಿಗಳು ಆಗಿ. ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ. ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರೂ ಕೊಡಬಾರದು. ಯಾಕೆಂದರೆ ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿಯುಂಟು. 2ನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 7ನೇ ವಚನ.